ವಾರಸುದಾರರಿಗೆ ಮರಳಿಸಿದ ಚಿನ್ನದ ಸರ, ಪ್ರಾಮಾಣಿಕತೆ ಮೆರೆದ ಇಳಕಲ್ ಸಾರಿಗೆ ಸಿಬ್ಬಂದಿ. ಇಳಕಲ್ಲದಿಂದ ಬಾಗಲಕೋಟೆಗೆ ಹೊರಟಿದ್ದ ಬಸ್ನಲ್ಲಿ ಮಹಿಳೆಯೊಬ್ಬಳು ಕಳೆದುಕೊಂಡಿದ್ದ ಚಿನ್ನದ ಸರವನ್ನು ಬಸ್ ಚಾಲಕ ಹಾಗೂ ನಿರ್ವಾಹಕರು ಮರಳಿಸಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಬಸ್ನಲ್ಲಿ ಅಮೀನಗಡದಲ್ಲಿ ಗೆಂಗೂರ ಗ್ರಾಮದ ಸುವರ್ಣ ಮಾದರ ಎಂಬವರು ಬಾಗಲಕೋಟೆಗೆ ಹೋಗಲು ಹತ್ತಿ ಬಾಗಲಕೋಟೆಯಲ್ಲಿ ಇಳಿಯುವಾಗ ಕೊರಳಲ್ಲಿದ್ದ ಚಿನ್ನದ ಸರ ಬೋರಮಾಳ ಕೆಳಗೆ ಬಿದ್ದಿದೆ. ಇದನ್ನು ಮಹಿಳೆ ಗಮನಿಸದೆ ಹಾಗೆಯೇ ಹೋಗಿದ್ದಾರೆ. ನಂತರ ಕೆಳಗೆ ಬಿದ್ದ ಸರವನ್ನ ನಿರ್ವಾಹಕ ಆನಂದ ನಡುವಿನಮನಿ ನೋಡಿ ತೆಗೆದುಕೊಳ್ಳುವಷ್ಟರಲ್ಲಿ ಮಹಿಳೆ ಅದೇ ಬಸ್ ಹತ್ತಿ ವಿಚಾರಿಸಿದಾಗ ನಿರ್ವಾಹಕ ಆನಂದ ತಮ್ಮಲ್ಲಿದೆ. ಆದರೆ ಇದನ್ನು ಇಳಕಲ್ಲ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಕೊಡುತ್ತೇವೆ. ಅದು ನಿಮ್ಮದು ಎಂಬುದಕ್ಕೆ ಸಾಕ್ಷಿ ನೀಡಿ ತೆಗೆದುಕೊಳ್ಳುವಂತೆ ತಿಳಿಸಿದ್ದಾರೆ. ನಂತರ ನಿರ್ವಾಹಕ ಆನಂದ ಹಾಗೂ ಚಾಲಕ ಬಸವರಾಜ ನಾಗರಬೆಟ್ಟ ಅವರು ಮಹಿಳೆಗೆ ಇಳಕಲ್ಲ ಸಾರಿಗೆ ಘಟಕದಲ್ಲಿ ವ್ಯವಸ್ಥಾಪಕರ ಸಮಕ್ಷಮ ವಿಚಾರಿಸಿ ಚಿನ್ನದ ಸರ ಮರಳಿಸಿದ್ದಾರೆ. ಈ ವೇಳೆ ಸಾರಿಗೆ ನಿಯಂತ್ರಕ ಅಧಿಕಾರಿ ಬಿಎನ್ ಹಾಗೆದಾಳಿದ್ದರು.
ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ರೀ ಹತ್ತಿದ್ರಿ.
ಹಾಂ.
ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ಹತ್ತಿದ್ರಿ. ಸರ್ ಕೂಡ ನಿಂತ್ಕೊಂತ ಹೋಗಿದ್ರಿ.
ಹ್ಞೂ.
ನವನಗರ ತನಕ ನಿಂತು ಹೋಗೀನಿ.
ಹ್ಞೂ.
ನವನಗರಕ್ಕೆ ಬಸ್ ಸ್ಟ್ಯಾಂಡಕ್ಕೆ ಬಸ್ ಖಾಲಿ ಆತ್ರಿ.
ಹ್ಞೂ.
ಅಲ್ಲಿ ಹಿಂದಲ್ ಬೆಂಚಿಗೆ ಕುಂತ್ರಿ ಲಾಸ್ಟ್ನ್ಯಾಗ.
ಹ್ಞೂ.
ಅಲ್ಲಿ ಕುಂತಿದ್ರಿ, ಬಿತ್ರಿ ಅದು ಜಲ್ ಅಂತ. ಆದ್ರೆ ನನಗೆ ಗೊತ್ತಿಲ್ಲ ರೀ, ನಂದು ಅನ್ನೋದು ಗೊತ್ತಿಲ್ಲ ರೀ.
ಹ್ಞೂ. ಇದ್ಯಾಕೆ ನಿನ್ನ ತೆಗೆದು ಹತ್ರ ಇಟ್ಕೊಂಡಿದೆ?
ಆದ್ರೆ
ಇಲ್ರಿ, ನಾನು ಮಕ್ಕೊಳುವಾಗ ಮರ್ದಿನ ಬ್ಯಾಗ್ ರೀ ಸಾರಿ ನಮ್ಮ ಊರಾಗ ರೀ.
ಹ್ಞೂ.
ಆ ಬ್ಯಾಗ್ ಒಯ್ಯುದು ಅಂತ ನನ್ಗೆ ಗೊತ್ತಿಲ್ಲ, ಇಟ್ಟು ಬಿಟ್ಟೀನಿ ರೀ, ನೆನಪಿಲ್ಲಾರ.
ಇದು ನಿಮ್ಮದೇ ಅನ್ನಂಗೆ ಗ್ಯಾರಂಟಿ ಏನಮ್ಮ?
ಹ್ಞೂ ರೀ ಅಪ್ಪ ಸ್ವಾಮಿ.
ಅಲ್ಲ, ನಿಮ್ಮದೇ ಅನ್ನಂಗೆ ಗ್ಯಾರಂಟಿ ಹೆಂಗೆ?
ಗ್ಯಾರಂಟಿ ಅನ್ನಕೇನ್ರಿ, ಹೇಳ್ತೀನಿ.
ಒಪ್ತೇನಪ್ಪ ಅವ್ರದ್ದೇ?
ಅವ್ರದ್ದೇ ಅಂತಾರೆ ಸರ, ಬಟ್ ನಮಗೆ ಅವ್ರದ್ದು
ನೀವು ಎಲ್ಲಿ ಹೋಗಿ
ನಾ ಹೇಳ್ತೀನಿ.
ಅಂತಾರ.
ನಿಂದ್ರಂದ್ರೆ ನಿಂದಿರ್ತೀವಿ.
ಈಗ ಅವ್ರು ಹುಡುಕೊಂಬಂದಾರ ಸರ್ ಅವ್ರು.
ಹಂಗಲ್ಲ, ಮತ್ತು ಒಂದು ಪ್ರೂಫ್ ಬೇಕಲ್ಲ ನಿಮ್ಮದೇ ಅನ್ನಂಗೆ. ಕೊಡ್ತೇವೆ ನಾವು, ಇದೇ ತೊಗೊಂಡು ನಾವೇನು ಮಾಡಂಗಿಲ್ಲ, ನಿಮ್ದು ನಿಮಗೆ ಕೊಡ್ತೀವಿ. ಬಟ್ ಇದಕ್ಕೆ ಆಧಾರ ಬೇಕಲ್ಲ ಏನಾದ್ರು ನಿಮ್ಮದೇ ನಂಗೆ.
ಆದ್ರೆ ಹುಡುಕೊಂಬಂದಾರ ಸರ್ ಅವ್ರು.
ಸರ, ಅದು
ಹುಡ್ಕೊಂಬಂದಾರ.
ಹುಡುಕೊಂಬಂದಾರ.
ಜಲ್ ಅಂತ ಜಲ್ ಅಂತ ಅದು.
ಅದಕ್ಕೆ ಈಗ ನಮ್ಮ ಕೈಯಾಗ ಡೈರೆಕ್ಟ್ ಪ್ಯಾಸೆಂಜರ್ ಕೊಟ್ರಿ ಸರ್ ಅದು.
ನಮ್ಮವರು ಏನೂ ಮಾಡಲ್ಲ, ಒಂದು ನಟ್ಟು ಕೆಳಗಡೆ ಬಿದ್ದರು ಎಲ್ಲಿ ಹೋಗಲ್ಲ. ಹಾಂ, ನಮ್ಮವ್ರು ಪ್ರಾಮಾಣಿಕ ಚಾಲಕ ನಿರ್ವಾಹಕರು ಅದಾರ, ಭಾಳ ಶಿಸ್ತಿನ ಸಿಪಾಯಿಗಳು ಅದಾರ.
ಅದಕ್ಕೆ ರೀ ಯಾರು ನೋಡಿದ್ರಿ ಚಲೋ ಅದಾರ ಅಂತ ನಾನು ಅಂದೆ.
ತಗೊಳ್ರಿ ತಗೋರಿ. ಹ್ಞೂ, ಕಳ್ಕೊಬೇಡ್ರಿ. ಏ ಮಾಮ, ಬೇಡ ತಾಯಿ, ಬೇಡ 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 ಬೇಡ.
ಅಲ್ಲಿ ತೋರಿಸ್ರಿ ಕೊಟ್ಟಿದ್ದ. ಈ ಕಡೆ ಅಮ್ಮ ಅಮ್ಮ, ಏ ಅಮ್ಮ, ಹಂಗಲ್ಲ, ಹಂಗ ಮಾಡ್ಬಾರ್ದು ಪಾಪ.
ಏ ಏ ಬಿಡ್ಬಿ.
ತಗೋಮ್ಮ, ತಗೋ ಹಾಕ್.
ಇಟ್ಕೋ ಈಗ.
ಆಯ್ತಮ್ಮ, ಹುಷಾರು. ಇನ್ನು ಮ್ಯಾಗ ಹುಷಾರು ನಿಂದ್ರಿ. ಹಾಂ.
ಹಂಗ ಕಳ್ಕೊಬೇಡ್ರಿ.